Permanent president, chairman.
ಇಲ್ಲ, ನಾನು ಪರ್ಮನೆಂಟ್ ಅಂತಿಲ್ಲ, ನಾನು ಬಿಡ್ತಾ ಇಲ್ಲ, ನಾನು ಸಾಕಾಗಿದೆ. ಈ ಬ ಹೊಸಬ್ರಿಗೆ ಬರಬೇಕು, ಹೊಸ ದಿಕ್ಕಿಗೂ ತಗೊಂಡು ಹೋಗಬೇಕು. ಅದು ಒಂಥರ ಪ್ರೋಟೋಟೈಪು ಆಗೋದು ಬೇಡ. ಬೇರೆ ಬೇರೆ ನಡ್ಕೊಂಡು ಚೆನ್ನಾಗಿ ಬರ್ತಾ ಇದೆ. ಅಂದರೆ ಪ್ರತಿ ವರ್ಷ ನಡೆದಾಗ್ಲೂ AKKA ಸಮ್ಮೇಳನ ಆ, ಸ್ವಲ್ಪ ಡಿಫ್ರೆಂಟ್ ಆಗಿರ್ತದೆ. ಏನಂದರೆ ಈಗ ಹೆಚ್ಚಿಗೆ ನಾವು ಆ, ಬರೀ ಕಲ್ಚರಲ್ ಆಕ್ಟಿವಿಟೀಸ್ ಅಲ್ಲದೆ ಬೇರೆ ಕಡೆನೂ ಗಮನ ಕೊಟ್ಟಿದ್ವಿ. ಸ್ಪೆಷಲಿ ಬಿಸ್ನೆಸ್ ಡೆವಲಪ್ಮೆಂಟಿಗೆ. ನಮ್ಮ ಕನ್ನಡದವರು ಬಿಸ್ನೆಸ್ ಯಾವ ರೀತಿ ಮಾಡಬೇಕು, ಆಮೇಲೆ ಅಲ್ಲಿ ಅಮೆರಿಕ ಮತ್ತು ಆ, ನಮ್ಮ ಭಾರತ ದೇಶಕ್ಕೆ ಹೇಗೆ ಲಿಂಕ್ ಮಾಡ್ಬೋದು, ಆಮೇಲೆ ನಮ್ಮ ಜನಕ್ಕೆ ಅಲ್ಲಿ ಆ, ಹೇಗೆ ಬೇರೆ ಫೀಲ್ಡ್ಗಳಲ್ಲಿ ಇನ್ವಾಲ್ವ್ ಮಾಡಬೇಕು, ಆ ಒಂದು ದಿಕ್ಕಿನಲ್ಲಿ ಹೆಚ್ಚಿಗೆ ಹೋಗ್ತಾ ಇದ್ದೀವಿ. ಈಗ ಹೊಸ ಹೊಸ ಐಡಿಯಾಸ್ ಜೊತೆ ಹೊಸಬ್ರು ಬರ್ತಾ ಇದ್ದಾರೆ. ಲಾಸ್ಟ್ ನಮ್ಮದು ಬಿಸ್ನೆಸ್ ಫೋರಮ್ ತಗೊಂಡ್ರೆ, ಈ ಸಾರಿ ಆಗಿದ್ದ ಬಿಸ್ನೆಸ್ ಫೋರಮಲ್ಲಿ ನಮ್ಮ ಜನರೇ, ನ- ಕನ್ನಡದವರೇ ಆ, ಹೆಚ್ಚಿಗೆ ಪಾರ್ಟಿಸಿಪೇಟ್ ಮಾಡಿದ್ದು. ದೊಡ್ಡ ದೊಡ್ಡ ಕಂಪ್ನಿಗಳಾಗಿ ಇಟ್ಕೊಂಡಿದ್ದಾರೆ. ಭಾಳಷ್ಟು ಜನ ಈ ಅಕ್ಕಾಯಿಂದ ಸ್ಫೂರ್ತಿ ಪಡೆದು ಆಗಿರೋರು. ಅದು ಒಂದು ಸಂತೋಷದ ವಿಷಯ, ಅದನ್ನು ಹೇಳಬೇಕು ಅಂತ.
ಬಟ್ ಒಡಕೆ ಯಾಕೆ ಬಂದಿತ್ತು?
ಎಲ್ಲಿ, ಯಾವಾಗ ಒಡಕು ಅಕ್ಕದಲ್ಲಿ?
ಅಕ್ಕ ಆದ್ಮೇಲೆ ಮತ್ತೆ ಇನ್ನೊಂದು ಸಂಘ ಸ್ಥಾಪನೆ ಆಗುತ್ತೆ.
ಆ, ಅದು ಬಿಗಿನಿಂಗಲ್ಲಿ, ಅದು ಯ- ಯಾವಾಗ ಆ, ಹ್ಯೂಸ್ಟನ್ ಕನ್ನಡ ಸಮ್ಮೇಳನ ಆದಮೇಲೆ ಅಕ್ಕ
ನಾಯಕ.
ನ್ಯೂಯಾರ್ಕಲ್ಲಿ ನ್ಯೂಯಾರ್ಕಲ್ಲಿ ಮಾಡಿ. ಇಲ್ಲ, ನಾವಿಕ ಬಂದಿದ್ದು ಆಮೇಲೆ. ನಾವಿಕ ಒಡಕೇನಲ್ಲ ಅದು. ನಾವಿಕ ಇನ್ನೊಬ್ಬರು, ನಾವಿಕ ಅಂತ ಇನ್ನೊಂದು ಆರ್ಗನೈಸೇಷನ್ ಮಾಡ್ಕೊಂಡು ಹೋದ್ರು ಅಷ್ಟೇ. ನಾವಿಕ ಅಂತ ಮಾಡಿದ್ದು ಒಂದು ಮೂರ್ನಾಲ್ಕು ಜನ ಸೇರ್ಕೊಂಡು ಮಾಡಿದ್ರು. ಅದು ಮೇಯ್ನು ಅದು ಆ, ಏನು ಅಂತಾರೆ, ಹ್ಮ್, ಅಕ್ಕಾದಲ್ಲಿ ವರ್ಕಾಗಿ ಅಕ್ಕಾದಲ್ಲಿದ್ದ ಮೆಂಬರ್ಸು ಒಂದು ಅಷ್ಟು ಜನ ಬೋರ್ಡ್ ಮೆಂಬರ್ಸ್ ಹೋಗಿ ಬಿಟ್ಟೋಗಿ ಮಾಡ್ಕೊಂಡಿದ್ದಲ್ಲ. ಅಕ್ಕಾದಲ್ಲಿ ಬ- ಇದ್ದ ಬೋರ್ಡ್ ಮೆಂಬರ್ಸ್ ಹಾಗೆ ಇದ್ದಾರೆ. ಒಬ್ಬ ಬೋರ್ಡ್ ಮೆಂಬರ್ ಯಾವತ್ತೂ ಹೋಗಿಲ್ಲ, ಬಿಟ್ಟು ಹೋಗಿಲ್ಲ. ಏನು ಆ, ಬೇರೆ ಅವ್ರ ಅವ್ರದ್ದು ಒಂದು ಇಂಟ್ರೆಸ್ಟ್ ಬೇರೆ ಇತ್ತು. ಒಂದಷ್ಟು ಜನ ಆ, ಅಕ್ಕಾದಲ್ಲಿ ಏನು ಮಾಡ್ತಾ ಇದ್ದೀವಿ, ಅದಲ್ಲದೆ ಬೇರೆ ಇನ್ನೇನೋ ಬರೀ ಡ್ರಾಮಾ ನಾಟಕಗಳು ಮಾಡಬೇಕು ಹೆಚ್ಚಿಗೆ ಅಂತ. ನಾವು ಡ್ರಾಮಾ ನಾಟಕಗಳಿಗೆ ಹೆಚ್ಚಿಗೆ ಕೊಡು, ನಾವು ಅದೇ ಹೇಳಿದ್ನಲ್ಲ, ನಾವು ಯೂತ್ಸ್ಗೆ ಎನ್ಕರೇಜ್ ಮಾಡಬೇಕು, ವುಮೆನ್ಸ್ಗೆ ಎನ್ಕರೇಜ್ ಮಾಡಬೇಕು, ಆಮೇಲೆ ಬಿಸ್ನೆಸ್ಗೆ ಎನ್ಕರೇಜ್ ಮಾಡಬೇಕು. ಈ ಒಂದು ಆಸ್ಪೆಕ್ಟಲ್ಲಿ ನಾವು ತಗೊಂಡು ಹೋಗ್ತಾ ಇದ್ವಿ. ಅದಕ್ಕೆ ಅವ್ರು ಸಪ್ರೇಟಾಗಿ ಮಾಡಿದ್ರು. ನಾವು ನಮ್ಮ ಸಮ್ಮೇಳನಗಳಿಗೆ ಆ, ಈಗ ಐದು ಸಾವಿರ ಜನ ಅಂದರೆ ಕಡಿಮೆ. ಬೇರೆ ಆರ್ಗನೈಸೇಷನ್ ಆ ಥರ ಮಾಡಿದವರು ಯಾರು ಒಂದು ಸಾವಿರ ರೀಚ್ ಆಗಿದ್ದು ಇದುವರೆಗೂ ಇಲ್ಲ. ಈಗ ಕೆಲವೊಂದು ಕನ್ನಡ ಕೂಟಗಳು ಇದ್ದಾವೆ. ಈಗ ನ್ಯೂಯಾರ್ಕ್ ಕನ್ನಡ ಕೂಟ ಇರ್ಬೋದು ಅಥವಾ ಕ್ಯಾಲಿಫೋರ್ನಿಯಾದಲ್ಲಿ ಎರಡು ಕನ್ನಡ ಕೂಟಗಳಿದಾವೆ ಅವಿರ್ಬೋದು. ಅವೆಲ್ಲ ಒಂದು ಕನ್ನಡ ನಾರ್ಮಲ್ ಕನ್ನಡ ಕೂಟ ಆದರೆ ಸಾವಿರಾರು ಜನ ಸೇರ್ತಾರೆ, ಸಾವಿರ ಜನಕ್ಕಿಂತ ಹೆಚ್ಚಿಗೆ ಸೇರ್ತಾರೆ. ಅದೇ ನೀ ಡಿವೈಡ್ ಆಯಿತು ಪ್ಯಾರಲಲ್ ಅಂದರೆ ಅದು ಇಲ್ಲ, ಅದೊಂದು ಸಾವಿರ ಜನ ರಿಜಿಸ್ಟರ್ ಆಗಿರೋ ಒಂದು ಸ ಬೇರೆ ಸಮ್ಮೇಳನಗಳು ಯಾವುದು ನಡೆದಿಲ್ಲ, ಒಂದು ಸಾವಿರ ಎಲ್ಲೂ ಇಲ್ಲ ಇದುವರೆಗೂ. ಹೆಚ್ಚಿಗೆ ಐದು ಸಾವಿರ ಜನ ಸೇರೋದು ಅಂದರೆ ಅಕ್ಕ ಸಮ್ಮೇಳನ. ಬೇರೆ ಸಮ್ಮೇಳನ ಇದು ಒಂದು ಬೇರೆ ಕನ್ನಡ ಕೂಟ ಇದ್ದಂಗೆ ದೊಡ್ಡ ಕೂಟ.
ಬಟ್ ಅಕ್ಕನಲ್ಲಿ ಯಾವತ್ತೂ ಏನು ಮುಜುಗರಗಳಾಗಿಲ್ಲ, ಗಲಾಟೆಗಳಾಗಿಲ್ಲ.
ಅಕ್ಕದಲ್ಲಿ ಯಾವುದೇ ಗುಂಪುಗಾರಿಕೆ ಇಲ್ಲ ಅಥವಾ ಅಕ್ಕ ಡಿವೈಡ್ ಆಗಿಲ್ಲ. ಅಕ್ಕ ಸಮ್ಮೇಳನಗಳು ಚೆನ್ನಾಗಿ ನಡ್ಕೊಂಡೇ ಬರ್ತಾ ಇದೆ. ಏನಂತಾರೆ, ಅಕ್ಕದಲ್ಲಿ ಏನೇ ಮಾಡಿದ್ರು ಬೋರ್ಡಲ್ಲಿ ಡಿಸ್ಕಸ್ ಮಾಡಿ ಮಾಡ್ತೀವಿ. ಭಿನ್ನಾಭಿಪ್ರಾಯಗಳಿರ್ತವೆ, ಭಿನ್ನಾಭಿಪ್ರಾಯಗಳನ್ನ ಬೋರ್ಡಲ್ಲಿ ಹಂಚ್ಕೊಳ್ತೀವಿ ಅಷ್ಟೇ, ಡಿಸ್ಕಸ್ ಮಾಡ್ತೀವಿ. ಹೀಗಾಗಬೇಕು.
ಮೆಂಬರ್ಸ್ಗಳು ಚಾರ್ಜ್ ಮಾಡ್ತಾರಲ್ಲ, two hundred dollars hundred dollars something, entry fee ಬೇರೆ ಇದೆಯಲ್ಲ,
ಎಲ್ಲರೂ ಎಲ್ಲರೂ ಬಂದವರು ಎಲ್ಲರೂ ಕೊಡಬೇಕು. ಅಕ್ಕ ಬೋರ್ಡ್ ಮೆಂಬರ್ಸು ಯೂಶಲಿ ಅವರಿಗೆ ಚಾರ್ಜ್ ಜಾಸ್ತಿ ಇರ್ತದೆ. ಯಾಕೆಂದರೆ ಎಲ್ಲ ಅಕ್ಕ ಬೋರ್ಡ್ ಈಗ ಲಾಸ್ಟ್ ಟೈಮ್ ನೋಡಿದ್ರೆ ಕಡಿಮೆ ಅಂದರೆ ಎರಡೂವರೆ ಸಾವಿರ ಡಾಲರ್ ಒಬ್ಬ ಬೋರ್ಡ್ ಮೆಂಬರು. ಈಗ ಬೋರ್ಡ್ ಆಫ್ ಟ್ರಸ್ಟೀಸ್ ಎಲ್ಲ ಐದು ಸಾವಿರಕ್ಕಿಂತ ಮೇಲೆ ಕೊಡ್ತಾರೆ ಒಬ್ಬೊಬ್ಬರು. ಯಾರೂ ಯಾಕೆಂದರೆ ಅದು ಒಂದು ಅಕ್ಕ ಸಮ್ಮೇಳನದಲ್ಲಿ ಒಬ್ಬ ಪರ್ಸನ್ಗೆ ಊಟ ತಿಂಡಿ ಜೊತೆಗೆ ಈ
ಅಕಾಮಿಡೇಷನ್.
ಅಕಾಮಿಡೇಷನ್ ಬಿಡಿ, ಅಕಾಮಿಡೇಷನ್ ಸಪ್ರೇಟು. ಈ ಇದು ತಗೊಳ್ಬೇಕಲ್ಲ ವೆನ್ಯೂ ವೆನ್ಯೂ ಏನಿದೆ ಆ ವೆನ್ಯೂಗೆ ದುಡ್ಡು ಎಷ್ಟು ಖರ್ಚಾಗುತ್ತೆ, ಆಮೇಲೆ ಪವರ್ ಪವರ್ ಎಲ್ಲ ಚಾರ್ಜ್ ಮಾಡಿ ಮೂರು ದಿವಸಕ್ಕೆ ಪವರು, ಆಮೇಲೆ ಅದ್ರ ಜೊತೆಗೆ ಈ ಸ್ಟೇಜ್ ಹಾಕ್ತೀವಲ್ಲ, ಸ್ಟೇಜ್, ಆಡಿಯೋ, ವಿಡಿಯೋ, ಇದಕ್ಕೆಲ್ಲನೂ ಆಗೋ ಖರ್ಚು ನಮಗೆ ಬೇರೆ ಎಲ್ಲಿಂದನೂ ಬರೋದಿಲ್ಲ, ಎಲ್ಲ ಡೋನರ್ಸಿಂದ. ನಮ್ಮ ಡೋನರ್ಸ್ ಹೆಚ್ಚಿಗೆ ಬರೋದು ಯಾರು ಬೋರ್ಡಲ್ಲಿ ಇರ್ತಾರೋ ಅವ್ರು ಕೊಡೋದು ದುಡ್ಡು ಹೆಚ್ಚಿಗೆ.
ಸರ್, ಅಕ್ಕ ಫಂಕ್ಷನ್ ಎಷ್ಟು ಖರ್ಚು ಬರುತ್ತೆ?
ಸುಮಾರು ಒಂದು ಒನ್ ಪಾಯಿಂಟ್ ಟೂ ಇಂದ ಒನ್ ಪಾಯಿಂಟ್ ಸಿಕ್ಸ್ ಮಿಲಿಯನ್ವರೆಗೂ ಖರ್ಚಾಗುತ್ತೆ ಒಂದು ಸಮ್ಮೇಳನಕ್ಕೆ.
ಹದಿನಾರು ಲಕ್ಷ ಹದಿನಾರು ಲಕ್ಷ ಆಯ್ತು.
ಕೋಟಿ ಕೋಟಿಗಳು ಕೋಟಿಗಳಲ್ಲಿ ಈಗ ಅದು ಒಂದು ಎಕ್ಸಾಂಪಲ್ ಕೊಡ್ತೀನಿ. ನೀವು ಈ ಸೌಂಡ್ ಸಿಸ್ಟಮ್ ಅಷ್ಟೇ ತಗೊಳ್ಳಿ, ಬೇರೆ ಇಲ್ಲ, ಸ್ಟೇಜು ಅದೆಲ್ಲ ಬೇರೆ ಬೇರೆ, ಬರೀ ಸೌಂಡ್ ಎಲೆಕ್ಟ್ರಿಕ್ ಇಲ್ಲ, ಬರೀ ಸೌಂಡ್ ಸಿಸ್ಟಮ್ಮೇ ನಾವು ಈ ಸಾರಿ ಇನ್ನೂರು ಸಾವಿರ ಟೂ ಹಂಡ್ರೆಡ್ ತೌಸಂಡ್ ಕೊಟ್ಟಿದೆ. ಟೂ ಹಂಡ್ರೆಡ್ ತೌಸಂಡ್ ಅಂದರೆ ಸ್ವಲ್ಪ ಹೆಚ್ಚು ಎರಡು ಕೋಟಿ ಬರೀ ಒಂದಕ್ಕೆ. ಊಟ ಇಲ್ಲ, ಸ್ಟೇಜ್ ಇಲ್ಲ, ಆಡಿಟೋರಿಯಮ್ಗಿಲ್ಲ, ಬೇರೆ ಇತರೆ ಎಷ್ಟೆಷ್ಟೋ ಖರ್ಚುಗಳೆಲ್ಲ ಇರ್ತದೆ. ಇದೆಲ್ಲ ಲೆಕ್ಕ ಹಾಕಿದರೆ ಅಷ್ಟೊಂದು ಖರ್ಚಾಗ್ತದೆ. ಇದ್ರ ಜೊತೆಗೆ ನಾವು ಬೇಕಾದಷ್ಟು ಅಕ್ಕ ಕಡೆಯಿಂದ ಇಲ್ಲಿ ಕರ್ನಾಟಕದಲ್ಲಿ ಹಾಗೂ ಅಮೆರಿಕದಲ್ಲೂ ಬೇಕಾದಷ್ಟು ಚಾರಿಟಿ ವರ್ಕ್ ಮಾಡಿದ್ವಿ. ಏನು ಈ- ಈಗ ಶಂಕರ I foundation funds rice ಮಾಡಿಕೊಟ್ಟಿದ್ದೀವಿ. ಪ್ರತಿ ಸಲ ಆ, ಏನಂತಾರೆ, ಪ್ರವಾಹ ಆದಾಗ.
ಹದಿನಾರು ಕೋಟಿಗೆ ನೀವು ನಾಲ್ಕು ಸಾವಿರ ಜನ, ಐದು ಸಾವಿರ ಜನ ಬರ್ತಾರೆ ಅಂದ್ರೆ ಎಷ್ಟು ಬರುತ್ತೆ ಫಂಡ್ಸ್?
ಹೌದು.
ಹೆಂಗ್ ಬರುತ್ತೆ? ಎಷ್ಟು ಖರ್ಚಾಗುತ್ತೆ?
ಫಂಡ್ಸ್ ಬರೋದು ನಮಗೆ ಒಂದು ಮೇಯ್ನ್ ಆಗಿ ಸೋರ್ಸಸ್ಸು ಡೊನೇಷನ್ಸ್. ಡೊನೇಷನ್ಸ್ ಅಂದರೆ ನಮ್ಮ ಒಂದು ಮೆಂಬರ್ಸ್ ಏನಿದ್ದಾರೆ, ಬೋರ್ಡ್ ಆಫ್ ಡೈರೆಕ್ಟರ್ಸ್ ಇರ್ಬೋದು, ಆಫೀಸ್ ಬೇರರ್ಸ್ ಇರ್ಬೋದು, ಇವರು ಕೊಡುವಂಥದ್ದು.
ಎಷ್ಟು ಹಾಕ್ತಾರೆ ಆಫೀಸ್?
ಅದೇ ಹೇಳಿದೆ, ಈಗಾಗಲೇ ಹೇಳಿದೆ, ಒಂದು ಎರಡೂವರೆ ಸಾವಿರದಿಂದ ಮಿನಿಮಮ್ ಎರಡೂವರೆ ಸಾವಿರ ಕೊಡ್ತಾರೆ ಒಬ್ಬೊಬ್ಬರು. ಐದು ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ ಕೊಟ್ಟಿರೋರು ಇದ್ದಾರೆ ಬೋರ್ಡಲ್ಲಿರೋರು.
Dollars.
Dollars, twenty thousand dollars ಏನು. ಆ, ಅದ್ರ ಜೊತೆಗೆ ನಾವು ಬೂತ್ಸ್ ಹಾಕ್ತೀವಿ, ಬಿಸ್ನೆಸ್ ಫೋರಮ್ ಬೂತ್ಸ್. ಆ ಬೂತ್ಸ್ಗೆ ನಾವು ಚಾರ್ಜ್ ಮಾಡ್ತೀವಿ. ಅಂದರೆ ಸೇ ಫಾರ್ ಎಕ್ಸಾಂಪಲ್ ಒಂದು ಬೂತ್ಗೆ ಒಂದು ಸಾವಿರ ಡಾಲರ್ ಚಾರ್ಜ್ ಮಾಡ್ತೀವಿ. ನಮಗೆ ಆ ಹತ್ರ ಹತ್ರ ಐನೂರು ಡಾಲರ್ ಖರ್ಚಾಗುತ್ತೆ, ಇನ್ನೊಂದು ಐನೂರು ಡಾಲರ್ ಉಳಿಯುತ್ತೆ. ಆ ಬೂತ್, ಒಂದು ಬೂತ್ ಹಾಕಬೇಕಾದ್ರೆ ಫೈವ್ ಹಂಡ್ರೆಡ್ ಡಾಲರ್ಸ್ ನಮಗೆ ಖರ್ಚಾಗುತ್ತೆ. ಜಾಗ ಪ್ಲಸ್ ಆ ಮೆಟೀರಿಯಲ್ಲು, ಆಮೇಲೆ ಲೇಬರ್, ಆ ಲೇಬರ್ ಚಾರ್ಜಸ್ ಜಾಸ್ತಿ. ಆಮೇಲೆ ಪವರ್ ಪಾಯಿಂಟ್, ಜಸ್ಟ್ ಒಂದು ಪವರ್ ಪಾಯಿಂಟ್ ಪ್ಲಗ್ ಹಾಕಬೇಕಾದ್ರೆ ಇನ್ನೂರೈವತ್ತು ಡಾಲರ್ ಕೊಡು ಎಕ್ಸ್ಟ್ರಾ ಹಾಕ್ಬೇಕಾದ್ರೆ.
ಎಷ್ಟು?
ಟೂ ಹಂಡ್ರೆಡ್ ಫಿಫ್ಟಿ ಡಾಲರ್ಸ್ ಮೂರು ದಿವಸಕ್ಕೆ. ಆ ರೀತಿ ಖರ್ಚು ಜಾಸ್ತಿ, ಅಲ್ಲಿ ಖರ್ಚು ಜಾಸ್ತಿ ಇರ್ತದೆ. ಸೊ ಇದು ಬರೋದು ನಮಗೆ ಮೇಯ್ನ್ ಸೋರ್ಸಸ್ಸು ಒಂದು ಡೊನೇಷನ್ಸು, ಎರಡು ರಿಜಿಸ್ಟ್ರೇಷನ್ ಫೀ. ಎಲ್ಲರೂ ರಿಜಿಸ್ಟರ್ ಮಾಡಬೇಕು, ಯಾರು ಫ್ರೀಯಾಗಿ ಬರೋದು, ಎಕ್ಸೆಪ್ಟ್ ಇಲ್ಲಿಂದ ಇಂಡಿಯಾಯಿಂದ ಬರೋ ಆರ್ಟಿಸ್ಟು ಅಥವಾ ನಾವು ಕರೆದ ಗೆಸ್ಟುಗಳು ಅಂಥವ್ರು ಬಿಟ್ಟರೆ ಯಾರಿಗೂ ನಾವು ಫ್ರೀ ಫ್ರೀ ಕೊಡೋದಿಲ್ಲ, ಯಾವುದನ್ನು ಕೊಡೋದಿಲ್ಲ. ಆಮೇಲೆ ಎಲ್ಲರೂ ಅವರವ್ರ ರೂಮ್ ಅವರೇ ಮಾಡ್ಕೋಬೇಕು. ನಾವು ಯಾರು ಡೋನರ್ಸು ಕೊಡ್ತಾರೆ, ಈಗ ಎರಡೂವರೆ ಸಾವಿರ ಡಾಲರ್ಗಿಂತಲೂ ಜಾಸ್ತಿ ಕೊಟ್ಟವ್ರಿಗೆ ಅವ್ರಿಗೆ ರೂಮು ಅದು ಕೊಡ್ತೀವಿ ನಾವು. ಆ, ಇವ್ರಿಗೆ ಬೂತ್ಸ್ ಹಾಕೋರಿಗೆ ಅವ್ರಿಗೆ ರೂಮ್ ಕೊಡ್ತೀವಿ.
ಏನ್ ಕೊಡ್ತೀರಿ?
ನಾವೆಲ್ಲ ಎಲ್ಲ ಅಲ್ಲೇನೆ. ಆ, ಅಲ್ಲಿ ಒಂದು ಮೂರ್ನಾಲ್ಕು, ಈಗ ಎಲ್ಲಿ ಆಡಿಟೋರಿಯಂ ಇರುತ್ತೋ ಆಡಿಟೋರಿಯಂಗೆ ಅಟ್ಯಾಚ್ಡ್ ಒಂದು ಹೋಟೆಲ್ ಯೂಶಲಿ ಇರುತ್ತೆ. ಕೆಲವು ಆಡಿಟೋರಿಯಂಗಳು ಸ್ವಲ್ಪ ದೂರ ಇರುತ್ತೆ, ಅಲ್ಲಿ ಅಟ್ಯಾಚ್ಡ್ ಇರೋದಿಲ್ಲ. ಸೊ ಒಂದು ಮೂರ್ನಾಲ್ಕು ಹೋಟೆಲ್ಸು ಮಾಡಿರ್ತೀವಿ, ಮೂರ್ನಾಲ್ಕಲ್ಲ ಒಂದು ಎಂಟು ಹತ್ತೇ ಮಾಡಿರ್ತೀವಿ. ಯಾಕೆಂದರೆ ಅಷ್ಟೊಂದು ಜನಕ್ಕೆ ಅಕಾಮಿಡೇಷನ್ಗೆ ಜಾಗ ಸಾಕಾಗೋದಿಲ್ಲ. ಆ, ಕೆಲವು ಕಡೆ ಈಗ ಮೊನ್ನೆ ರಿಚ್ಮಂಡ್ ಮಾಡಿದಾಗ ಸ್ವಲ್ಪ ದೂರ ದೂರ ಮಾಡಬೇಕಾಗಿತ್ತು, ಅದಕ್ಕೆ ಬಸ್ಸುಗಳು ಮಾಡಿದ್ವಿ. ಎವ್ರಿ ಟ್ವೆಂಟಿ ಮಿನಿಟ್ಸು ಒಂದು ಬಸ್ಸು ಹೋ ರೌಂಡ್ ಹೊಡಿತಾನೆ ಇರ್ತದೆ ಒಂದೊಂದು ಹೋಟ್ಲಿಂದ. ಸೊ ದೂರ ದೂರದಲ್ಲಿ ಇರುವಂಥ ಹೋಟೆಲ್ಸ್ಗೆಲ್ಲನೂ ಬಸ್ಸುಗಳಿರ್ತವೆ ಬಂದು ಹೋಗೋದಕ್ಕೆ.
ಆಮೇಲೆ ರೇಟ್ಸ್ನು ಡಿಫ್ರೆಂಟ್ ಆಗಿರುತ್ತೆ. ಕೆಲವರು ಈಗ ದೊಡ್ಡ ದೊಡ್ಡ ಫೈವ್ ಸ್ಟಾರ್ ಹೋಟೆಲ್ಸು ಎಲ್ಲ ಹತ್ರದಲ್ಲಿರ್ತವೆ, ಅಟ್ಯಾಚ್ಡ್, ಅಲ್ಲಿ ಎಕ್ಸ್ಪೆನ್ಸಿವ್ ಆಗಿರ್ತದೆ ರೂಮ್ ರೆಂಟ್ಸು. ಕೆಲವರು ನಮ್ಗೆ ಅಲ್ಲಿ ಬೇಡ, ಅಷ್ಟು ಬೇಡ ಅಂತೇಳಿ ನಾವು ಅವ್ರು ಎಲ್ಲಿ ಬೇಕೋ ನಾವು ಮೊದಲೇ ಹಾಕ್ಬಿಟ್ಟಿರ್ತೀವಿ, ಎಲ್ಲೆಲ್ಲಿ ಯಾವ್ದು ರೂಮ್ ರೆಂಟ್ ಎಷ್ಟೆಷ್ಟಿದೆ ಅಂತ ಹೇಳ್ಬಿಟ್ಟು. ನಾವು ಫಸ್ಟ್ ಟೈಮ್ ಅನೌನ್ಸ್ ಮಾಡಿದಾಗಲೇ ಅದೆಲ್ಲ ಡೀಟೇಲ್ಸ್ ಕೊಟ್ಬಿಟ್ಟಿರ್ತೀವಿ. ಏನು ರಿಜಿಸ್ಟ್ರೇಷನ್ ಎಷ್ಟು, ರೂಮ್ ರೆಂಟ್ ಎಷ್ಟು, ಯಾವ ಹೋಟ್ಲಲ್ಲಿ ಎಷ್ಟು ರೂಮ್ ರೆಂಟು, ರೂ ಆರು ಆ ಹೋಟ್ಲಿಂದ ಇಲ್ಲಿಗೆ ಎಷ್ಟು ದೂರ ಆಗುತ್ತೆ, ನಾವು ಅಕಾಮಡ ಇದು ಮಾಡಿದ್ದೇವೆ ಏನಾದರೂ ಅಕಾಮಿಡೇಷನ್ ಹೋಗಿ ಬರೋದಕ್ಕೆ, ಅದೆಲ್ಲ ಮೊದಲೇ ಕೊಟ್ಟಿರ್ತೀವಿ.
ನಾರ್ಮಲಿ ಒಬ್ಬ ಬ್ಯಾಂಗ್ಳೂರಿಂದ ಒಬ್ಬ ವ್ಯಕ್ತಿ ಅಕ್ಕ ಅಟೆಂಡ್ ಮಾಡಬೇಕು ಅಂದ್ರೆ ಎಷ್ಟು ಖರ್ಚು ಬೇಕಾಗುತ್ತೆ?
ಒಂದು ಜನರಲ್ ಪಬ್ಲಿಕ್ ನಾ ಹೇಳಿದಲ್ಲ, ನಾವು ಇನ್ವೈಟೆಡ್ ಗೆಸ್ಟ್ಸು ಆರ್ಟಿಸ್ಟು ಬಿಟ್ಟರೆ ಇನ್ನೆಲ್ಲರೂ ರಿಜಿಸ್ಟರ್ ಮಾಡಲೇಬೇಕು. ಯಾಕಂದರೆ ಎಲ್ಲರೂ ಒಬ್ಬ ಮನುಷ್ಯ ಅಲ್ಲಿ ಬರ್ತಾರೆ ಅಂದರೆ ಅವ್ರ ಊಟದ್ದು ಅದು ಎಲ್ಲನೂ ಇಷ್ಟು ಮಿನಿಮಮ್ ಇಷ್ಟು ಅಂತ ಖರ್ಚು ಆಗೇ ಆಗುತ್ತೆ.
ಎಷ್ಟಾಗೋದು?
ಅದೆಲ್ಲ ಅದೆಲ್ಲ ನಾವು ಅವರಿಂದ ತಗ ಪಡೀಲೇಬೇಕು. ಊಟ ಊಟದ್ದು ನೋಡಿ, ನಾವು ಪ್ರತಿ ವರ್ಷ ಈ ಸಾರಿ ಬರೀ ಊಟದ್ದು ಸುಮಾರು ಮುನ್ನೂರೈವತ್ತು ಸಾವಿರ ಊಟಕ್ಕೆ ಮಾತ್ರ ಕೊಟ್ಟಿದ್ವಿ. ಏನ ಮುನ್ನೂ ಮುನ್ನೂರ ಐವತ್ತು ಸಾವಿರ ಡಾಲರ್.
ಒಬ್ಬೊಬ್ಬ ಮುನ್ನೂರು ಡಾಲರ್.
ಹ್ಞೂ ಅಂದರೆ ಸುಮಾರು ಮೂರುವರೆ ಕೋಟಿ ಡಾಲರ್.
ಅಲ್ಲ, ನಾನು ಹೇಳಿದ ಈಗ ನಾನು ಬರಬೇಕು ಅಂತಂದ್ರೆ ಅಮೆರಿಕಾಗೆ approximately three days flight ticket about one lakh ಅಂತ ಇಟ್ಕೊಳ್ಳೋದು.
ಹ್ಞೂ
One lac
flight ticket ಬಿಟ್ಟು, ಫ್ಲೈಟ್ ಟಿಕೆಟ್ ಯಾಕೆಂದರೆ ಹೇಳೋಕ್ಕಾಗೋದಿಲ್ಲ ಎಷ್ಟಾಗುತ್ತೆ ಅಥವಾ ನೀವು ಯಾವ ಕ್ಲಾಸಲ್ಲಿ ಯಾವ ಫ್ಲೈಟಲ್ಲಿ ಬರ್ತೀರಾ ಅಂತೇಳಿ. ಫ್ಲೈಟ್ ಟಿಕೆಟ್ ಬಿಟ್ಟರೆ ನಿಮಗೆ ಮೂರು ದಿವಸಕ್ಕೆ ಅಲ್ಲಿ ಹೋಟೆಲ್ ರೂಮು ಸುಮಾರು ನೂರೈವತ್ತು ರೂಪಾಯಿ ಇರು ನೂರೈವತ್ತು ಡಾಲರ್ ಇರುತ್ತೆ ಒಂದು ನೈಟ್ಗೆ. ಸೊ ನಾನ್ನೂರೈವತ್ತು ಡಾಲರ್ ಹೋಟೆಲ್ಲು. ರಿಜಿಸ್ಟ್ರೇಷನ್ ಒಂದು ನೀವು ಮೊದಲೇ ಅರ್ಲಿ ಬರ್ಡ್ ಮಾಡಿದರೆ ಒನ್ ಸೆವೆಂಟಿ ಫೈವು ಏನೋ ಇರುತ್ತೆ, ಅದೊಂದು ಸೆವೆಂಟಿ ಫೈವ್ ಯಾ. ಸೊ ಇಲ್ಲಾಂದರೆ two hundred two twenty five ಅಷ್ಟೇ ಮ್ಯಾ ಅಷ್ಟಿರುತ್ತೆ. ಒಂದು ಆವರೇಜ್ ಟೂ ಹಂಡ್ರೆಡ್ ಅಂದರೆ ಅದೊಂದು ಟೂ ಹಂಡ್ರೆಡು, ಇದೊಂದು ಒನ್ ಫಿಫ್ಟಿ ಈಚ್ ಅಂದರೆ yeah three fifty plus three fifty ಅಲ್ಲ ಫೋರ್ ಫಿಫ್ಟಿ ಆಗುತ್ತೆ.
fifty
Four fifty yeah five hundred six hundred six hundred dollars extra ಆಗುತ್ತೆ ನಿಮ್ಮ ಇದು ಬಿಟ್ಟು, ಏನು ಇಂಡಿಯಾಯಿಂದ ಅಮೆರಿಕಾಗೆ ಫ್ಲೈಟ್ ಚಾರ್ಜ್ ಬಿಟ್ಟು. ಹ್ಞೂ ಹೌದು, ಆರುನೂರು ಡಾಲರ್ ಎಷ್ಟು ಹೆಚ್ಚಿಗೆ ಬೇಕು.
ಟಿಕೆಟ್ ಅಂದ್ರೆ ಸಮಥಿಂಗ್ ಅರೌಂಡ್ ಇವಾಗ ತೌಸಂಡ್ ಟೂ ಹಂಡ್ರೆಡ್ ಅಂದ್ರೆ ಒನ್ ಲ್ಯಾಕ್ ಖರ್ಚು ಬರುತ್ತೆ.
ಆರುನೂರು ಡಾಲರ್ ಅಂದರೆ ಎಂಟಾರು ನಲವತ್ತೆಂಟು, ನಾವು ಒಂದು ಐವತ್ತು ಸಾವಿರ ಡಾಲರ್, ಐವತ್ತು ಸಾವಿರ ರೂಪಾಯಿ ಹೆಚ್ಚಿಗೆ ಬೇಕು.
ಆಲ್ ಟುಗೆದರ್ ಅಬೌಟ್ ಒನ್ ಲ್ಯಾಕ್ ಬೇಕು ತ್ರೀ ಡೇಸ್.
ಒನ್ ಲ್ಯಾಕ್ ಬೇಕು ತ್ರೀ ಡೇಸ್ಗೆ.
ಸೊ ಬ್ಯಾಂಗ್ಳೂರಿಂದ ಒಬ್ಬ ವ್ಯಕ್ತಿ ಅಕ್ಕಾಗಿ ಬರ್ತೀನಿ ಅಂತಂದ್ರೆ around one lakh plus flight ticket.
ಹ್ಞೂ ಹ್ಞೂ Flight ticket.
Normal class ಬರ್ತೀನಿ ಅಂದ್ರೆ about one point two or one lakh something, around ಎರಡು ಎರಡೂವರೆ ಲಕ್ಷ ಬೇಕು ಮೂರು
ಹ್ಞೂ ಹ್ಞೂ ಇಲ್ಲ, ಒಂದೊಂದು ಸಾರಿ ಒಂದು ಲಕ್ಷಕ್ಕೆಲ್ಲ ಸಿಗುತ್ತೆ ಏನು ಏರ್ ಟಿಕೆಟು.
ಅದೇ ಒಂದ್ ಲಕ್ಷ ಪ್ಲಸ್ ಒಂದ್ ಲಕ್ಷ ಇದನ್ನ ಟೂ ಲ್ಯಾಕ್ಸ್.
ಒಂದು ಲಕ್ಷ, ಹ್ಞೂ ಹ್ಞೂ ಎರಡು ಲಕ್ಷ ಬೇಕಾಗುತ್ತೆ ಇಲ್ಲ.
ಡೇಸ್ ಅಮೆರಿಕಾಗೆ ಹೋಗಿ ಬರಕ್ಕೆ.
ಹೌದು, ಮೂರೇ ಮೂರೇ ದಿವಸ ಆದರೆ.
ಸೊ
ನೀವು ಬೇರೆ ಏನಾದರೂ ಬೇರೆ ಕಡೆ ಹೋಗಬೇಕು ಅಂದರೆ ಬೇರೆ ಫ್ಲೈಟ್ ಚಾರ್ಜಸ್ಸು, ಊಟದ್ದು, ಅದು ಇದೆಲ್ಲ ಸೇರಿಸ್ಕೋಬೇಕು.
ಸೊ ಆರ್ಟಿಸ್ಟ್ಗಳಿಗೆ ನೀವು ಕರ್ಸ್ಕೊಂತಾರಲ್ಲ, ಅವ್ರಿಗೆ ಮಾತ್ರ ಫ್ರೀ?
ಆರ್ಟಿಸ್ಟ್ಗೆ ಫ್ರೀ, ಹೌದು, ಪರ್ಫಾರ್ಮಿಂಗ್ ಆರ್ಟಿಸ್ಟು.
ಆರ್ಟಿಸ್ಟ್.
ಆಮೇಲೆ ಕೆಲವು ಸಲ ನಾವು ಇವ್ರನ್ನ ಕರಿತೀವಿ, ಏನು ರೈಟರ್ಸು, ಆಮೇಲೆ ಕ ಇವರು, ಅವ್ರಿಗೆ ನಾವು ಇನ್ವೈಟೆಡ್ ಗೆಸ್ಟ್ ಯಾರು ಇರ್ತಾರೆ ಅವ್ರಿಗೆ ಮಾತ್ರ.
ಈ ಸರ್ಕಾರ ಏನ್ ಕೊಡ್ತಾ ಇದೆ ನಿಮಗೆ, ಕರ್ನಾಟಕ ಸರ್ಕಾರ?
ನಾವು ಕರ್ನಾಟಕ ಸರ್ಕಾರ ನೋಡಿ, ನಾವು ಮೊದಲು ಶುರು ಮಾಡಿದಾಗ ಸುಮಾರು ವರ್ಷಗಳು ನಮಗೆ ಏನು ಕೊಡ್ತಾ ಇರಲಿಲ್ಲ ಕರ್ನಾಟಕ ಸರ್ಕಾರದಿಂದ ಹಣ ಸಹಾಯ ಅಂತ. ಈಗ ಈ ಸಾರಿ ಹೇಳೋದಾದರೆ ಈ ಸಾರಿ ಎಂಬತ್ತ ಐದು ಲಕ್ಷ ಕೊಟ್ಟಿದ್ದಾರೆ ಅಂತ ಕಾಣುತ್ತೆ. ಇದಕ್ಕೆ ಹಿಂದಿನ ಸರ್ಕಾರ ಹಿಂದಿನ ಸಲ ಮಾಡಿದಾಗ ಆವಾಗ ಅರವತ್ತೈದು ಲಕ್ಷ ಏನೋ ಕೊಟ್ಟಿದ್ರು. ಸೊ ಈಗ ಒಂದು ನಾವು ಹನ್ನೆರಡು ಹದಿಮೂರು ಸಮ್ಮೇಳನಗಳಲ್ಲಿ ನಮಗೆ ಒಂದು ಆರು ಏಳು ಸಮ್ಮೇಳನ ಹಣಕಾಸು ಸಹಾಯ ಮಾಡಿದ್ದಾರೆ. ಫಸ್ಟ್ ಮಾಡಿದ್ದು ನ್ಯೂ ಜೆರ್ಸಿಯಲ್ಲಿ, ಆವಾಗ ಮೂವತ್ತೈದು ಲಕ್ಷ ಮೂವತ್ತೈದು ಲಕ್ಷ ಮೊದಲು ಮೊದಲ ಬಾರಿಗೆ ಯಡಿಯೂರಪ್ಪನವರು, ಯಡಿಯೂರಪ್ಪ ಚೀಫ್ ಮಿನಿಸ್ಟರ್ ಆಗಿದ್ದಾಗ ಮೂವತ್ತೈದು ಮೂವತ್ತೈದು ಲಕ್ಷ ಕನ್ನಡ.
ಏನ್ ಕೊಟ್ಟಿದ್ದು? ಸರ್, ಮೂವತ್ತೈದು ಲಕ್ಷ ಕೊಟ್ಟಾಗ ಸರ್ಕಾರದ ಕಡೆಯಿಂದ ಎಷ್ಟು ಜನ ಬರ್ತಾರೆ ಅಲ್ಲಿಗೆ?
ಅದು ಅದೆಲ್ಲ ಹೆಚ್ಚಿಗೆ ಇಲ್ಲಿ ಹೇಳೋದು ಸೂಕ್ತ ಅನಿಸೋದಿಲ್ಲ. ಯಾಕೆಂದರೆ ಬರ್ತಾರೆ ಅವರು. ನಾ ಈಗಾಗಲೇ ಒಬ್ಬ ಮ ಒಬ್ಬರು ಬಂದರೆ ನಮ್ಗೆ ಎಷ್ಟು ಖರ್ಚಾಗುತ್ತೆ ಅಂತ ಹೇಳಿದ್ದೀವಿ. ಸೊ ಮೂವತ್ತೈದು ಲಕ್ಷ ಕೊಟ್ಟರು ಅವ್ರು ಬರೋ ಜನಕ್ಕೆಲ್ಲ ನಾವು ಅರೇಂಜ್ ಮಾಡಬೇಕು ಅಂದರೆ ನಮಗೆ ಬೇರೆ ಸಮ್ಮೇಳನ ಮಾಡೋದಕ್ಕೆ ಅವ್ರದ್ದು ಅವ್ರದ್ದು ಖರ್ಚು ಬಿಟ್ಬಿಟ್ಟು ಅದು ತೆಗೆದುಬಿಟ್ರೆ ಭಾಳಷ್ಟು ಕಡಿಮೆ ಆಗುತ್ತೆ. ಮೂವತ್ತೈದು ಲಕ್ಷದಲ್ಲಿ ನಮ್ಗೆ ಸಮ್ಮೇಳನಕ್ಕೆ ಮೂವತ್ತೈದು ಲಕ್ಷ ಸಿಗೋದಿಲ್ಲ. ಮೂವತ್ತೈದು ಲಕ್ಷ ಕೊಟ್ಟಿದ್ದೀವಿ ಅಂತ ಲೆಕ್ಕ ಬರ್ಬೋದು.
ಅಲ್ಲ, ಅದಕ್ಕೆ ಕೇಳಿದ ನನಗೆ, ಇಷ್ಟು ಕೊಟ್ಟಿದ್ರಿ ಅಂತ ತಗೊಂಡಾಗ ಖರ್ಚು ಎಷ್ಟು ಬರುತ್ತೆ ತಗೊಂಡ್ಮೇಲೆ?
ಹೌದು, ಅದನ್ನು ಅದೇ ಪ್ರತಿ ಒಂದೊಂದು ಸಾರಿ ಒಂದೊಂದು ಲೆಕ್ಕ ಅದು ಡೀಟೇಲಾಗಿ ಹೇಳೋದು ಸೂಕ್ತನೂ ಅಲ್ಲ ಇಲ್ಲಿ ಅಂತ ಕಾಣುತ್ತೆ.
ಎಲ್ಲ ಏನಕ್ಕೆ ಕೇಳಿದೆ ಅಂತ ಅಂದ್ರೆ, ಸರ್ಕಾರ ಇಷ್ಟು ಕೊಟ್ಬಿಟ್ರಂತೆ ಅಂತ ಹೇಳ್ತಾರೆ ಹೊರತು ಅಲ್ಲಿ ಎಷ್ಟು ಖರ್ಚು ಬರುತ್ತೆ ಅಂತ ಹೇಳಲ್ಲ.
ಹೌದು, ಎಷ್ಟು ಖರ್ಚು ಗೊತ್ತಾಗ. ಹೌದು ಹೌದು ಹೌದು, ನಿಜ.
ಹಾಗಾಗಿ ಪ್ರಶ್ನೆ ಕೇಳಿದ್ದು.
ಬಂದವ್ರಿಗೆಲ್ಲ ನಾವು ನೋಡ್ಕೋಬೇಕು. ಜೊತೆಗೆ ಅವ್ರು ಮೂರು ದಿವಸ ಅಲ್ಲ, ಅವರು ಒಂದು ಸಾರಿ ಒಂದು ದಿವಸ ಎರಡು ದಿವಸ ಮುಂಚೆ ಬರ್ತಾರೆ, ಆಮೇಲೆ ಒಂದು ದಿವಸ ಎರಡು ದಿವಸ ಲೇಟಾಗಿ ಹೋಗ್ತಾರೆ. ನಮಗೆ ಈ ರೂಮ್ ರೆಂಟ್ಸು ಎಲ್ಲನೂ ನಾವು ಇಷ್ಟೊಂದು ಮಾಡೋದ್ರಿಂದ ನಮಗೆ ಆ ಮೂರು ದಿವಸಕ್ಕೆ ರೆಡ್ಯೂಸ್ ರೇಟ್ಸಲ್ಲಿ ಕೊಡ್ತಾರೆ ರೂಮ್ ರೆಂಟ್ ಎಲ್ಲನೂ. ಏನಂತಾರೆ, ಒಂಥರ ಹೋಲ್ಸೇಲ್ ರೇಟ್ ಥರ. ಅದಾದಮೇಲೆ ಅವರು ರೆಗ್ಯುಲರ್ ರೇಟ್ ಆಗ್ತದೆ. ಏನು ಯಾರಾದರೂ ಒಂದು ದಿವಸ ಎರಡು ದಿವಸ ಹೆಚ್ಚಿಗೆ ಉಳ್ಕೋಬೇಕಾದ್ರೆ ಅವ್ರಿಗೆಲ್ಲ ನಾವು ಹೆಚ್ಚಿಗೆ ಚಾರ್ಜ್ ಮಾಡಿ ಕೊಡ್ತಾರೆ. ಸೊ ಅದು ಗೊತ್ತಾ, ಅವ್ರಿಗೆ ಒಂದು ಸಾರಿ ಇದ್ಬಿಟ್ರೆ ನಾವು ಹೋಗು ಅಂತ ಹೇಳೋಕ್ಕಾಗೋದಿಲ್ಲ, ನಮ್ದು ಆಗೋಯ್ತು ಅಂತ ಹೇಳೋಕ್ಕಾಗೋದಿಲ್ಲ. ಅದ್ರ ಜೊತೆಗೆ ಮತ್ತೆ ನಾವು ಅವರು ಸರ್ಕಾರದಿಂದ ಬರ್ತಾರೆ ಅಂದರೆ ನಾವು ಹೋಗಬೇಕು ಬರಬೇಕು. ಒಂದು ಒಂದು ತಡ್ಕೊಳ್ಳಿ, ಇದು ಎಲ್ಲನೂ ಒಂದು ವಾಲಂಟಿಯರ್ ಆರ್ಗನೈಸೇಷನ್ನು, ಎರಡು ನಂದು ನನ್ನ ಸ್ಟೋರಿನೇ ಹೇಳಿದೆ. ನನ್ನ ನಲವತ್ತು ಜನ ಸ್ಟಾಫ್ ಇದ್ದರು ನಾನು ಫಸ್ಟ್ ಇದರಲ್ಲಿ ಫುಲ್ ಫುಲ್ ಪ್ಲೆಡ್ಜ್ ಆಗಿ ಇಳಿದಾಗ. ಅಂದರೆ ಅಷ್ಟೊಂದು ದೊಡ್ಡ ಸಂಸ್ಥೆನ ನಾನು ನಡ್ಸ್ಕೊಂಡು ಹೋಗ್ತಾ ಇರೋವಾಗ ಅದ್ರ ಕಡೆ ಹೆಚ್ಚಿಗೆ ಗಮನ ಕೊಡಬೇಕು. ಎಲ್ಲ ಈ ಕಡೆ ಗಮನ ಈ ಕಡೆ ಎಲ್ಲ ಹೋದಾಗ ನನ್ನ ಒಂದು ಏನಂತಾರೆ ಬಿಸ್ನೆಸ್ಸು ಬಿಸ್ನೆಸ್ಗೆ ಏಟ್ ಬೀಳುತ್ತೆ. ಅದು ಒಂದು ದಿವಸ ಎರಡು ದಿವಸ ಮಾಡಿ ಬಿಟ್ಬಿಡೋದಾದರೆ ಹೋಗಿ ಸರಿ ಮಾಡ್ಕೋಬೋದು. ನೀವು ನಿರಂತರವಾಗಿ ಮಾಡ್ಕೊಂಡು ಬಂದರೆ ಆ ಬಿಸ್ನೆಸ್ ಅದು ಹಾಗೆ ಇರೋದಿಲ್ಲ. ಯಾವುದೇ ಬಿಸ್ನೆಸ್ ಆಗಲಿ ಯಜಮಾನ ಅನ್ನೋನಲ್ಲಿಲ್ಲ ಅಂದರೆ ಅದು ಹೋಗುತ್ತೆ. ಈ ಅಕ್ಕಾದಲ್ಲೂ ಹಾಗೆ ಆಗಿದೆ. ಅಕ್ಕಾದಲ್ಲಿ ನಾನು ಮೊದಲೇ ಹೇಳಿದಾಗೆ ಒಂದು ಸ ಒಂದು ಸಂಸ್ಥೆ ಉಳಿಬೇಕು ಅಂತ ಮಾಡಬೇಕಾದ್ರೆ ಭಾಳಷ್ಟು ಸಾಲಿ ಈ ಒಂದು ಅಕ್ಕನ ಒಂದು ಒಂದು ಆರ್ಗನೈಸೇಷನ್, ಅಕ್ಕ ಅಂತ ಹೆಸರಲ್ಲ, ಯಾವುದೇ ಆಗಲಿ ಇರಬಾರ್ದಂತ ಇದು ಏನಂತಾರೆ ಗುದ್ದಾಟಗಳೇ ಜಾಸ್ತಿ. ಆ ಗುದ್ದಾಟಗಳನ್ನೆಲ್ಲ ಸರಿ ಮಾಡಿಕೊಂಡು ಒಂದು ಎಲ್ಲರನ್ನೂ ಜೊತೇಲಿ ಇಟ್ಕೊಂಡು ಹೋಗೋರು ಒಬ್ಬರು ಬೇಕಾಗಿದೆ. ಆ ಥರ ನಿಂತ್ಕೊಳ್ಳೋರು ಒಬ್ರು ಬೇಕಾಗಿದೆ. ಅದು ನಿಂತ್ಕೊಳ್ಳೋರು ಬೇಕು ಅಂದರೆ ಎಲ್ಲ ಬಿಟ್ಟು ನಿಂತ್ಕೋಬೇಕು. ಅವರ ಸ್ವಂತ ಕೆಲಸ ಸ್ವಂತ ಕಾರ್ಯ ಎಲ್ಲ ಬಿಟ್ಟು ನಿಂತ್ಕೊಳ್ಬೇಕಾಗುತ್ತೆ. ಇವತ್ತು ಅಕ್ಕ ಚೆನ್ನಾಗಿ ಗಟ್ಟಿಯಾಗಿ ನಿಂತಿದೆ. ಇನ್ನು ಅಕ್ಕಾಗೆ ಯಾರು ಅಲ್ಗಾಡ್ಸೋಕ್ಕಾಗೋದಿಲ್ಲ, ಯಾರು ಬಂದರೂ ನಡ್ಸ್ಕೊಂಡು ಹೋಗ್ಬೇಕು.
ಒಂದು ಯಾವ್ದನ ಫಂಕ್ಷನ್ ಅಲ್ಲಿ ಲಾಸ್ ಆಗಿದೆಯಾ?
ಲಾಸ್ ಆಗಿದೆ.
ಯಾವ
ಸುಮಾರು ಲಾಸ್ ಅಂದರೆ ದುಡ್ಡು ಸಾಕಾಗದೆ ಬಂದಿದೆ. ಆಮೇಲೆ ಮೊದಲು ಮೊದಲು ಕೊಟ್ಟವರೇ ಕೊಡಬೇಕಾಗುತ್ತೆ. ಅಂದರೆ ನಮ್ಮ ಬೋರ್ಡಲ್ಲಿರೋರು ಇದು ಯಾರು ಅಂತ ಹೆಸರು ಹೇಳೋದು ಬೇಕಾಗಿಲ್ಲ, ಕೊಡಲೇಬೇಕಾಗುತ್ತೆ. ಯಾಕಂದರೆ ಮತ್ತೆ ನೆಕ್ಸ್ಟು ಸಮ್ಮೇಳನ ನಡೆಸಬೇಕು. ಅದು ಸಾಲ ಸಾಕಾಗಲಿಲ್ಲ. ಆಮೇಲೆ ಅವ್ರಿಗೆ ದುಡ್ಡು ಕೊಡದೆ ಹೋದರೆ ವೆಂಡರ್ಸ್ ಅಂತ ಏನು ಕರಿತೀವಿ, ಅವ್ರಿಗೆ ದುಡ್ಡು ಕೊಡಲಿಲ್ಲ ಅಂದರೆ ಅವ್ರು ಅಲ್ಲಿ ಅಮೇರಿಕದ ಲಾ ಪ್ರಕಾರ ಅವ್ರು ಏನು ಬೇಕೋ ಅದು ಮಾಡ್ತಾರೆ. ನೆಕ್ಸ್ಟ್ ಮಾಡಬೇಕಾದ್ರೆ ತೊಂದರೆ ಆಗುತ್ತೆ. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡೇ ನಾವು ಮುಂದೆ ಹೋಗಬೇಕಾಗುತ್ತೆ. ಸಲ ಅದು ನಮಗೆ ಒಂದು ಎರಡು ಮೂರು ಸಮ್ಮೇಳನಗಳಲ್ಲಿ ಖರ್ಚು ಜಾಸ್ತಿ ಆಗಿದೆ, ಬಂದ ಆದಾಯ ಇದಕ್ಕಿಂತಲೂ ಏನೋ ನಮ್ಗೆ ಬಂದಿದ್ದ ಹಣಕ್ಕಿಂತಲೂ ಖರ್ಚು ಜಾಸ್ತಿ ಆಗಿದೆ.
ಒಂದು ಅಕ್ಕ ಸಮ್ಮೇಳನ ನಡಿಬೇಕಾದ್ರೆ ಹದಿನಾರಿಂದ ಇಪ್ಪತ್ತು ಕೋಟಿ ಬೇಕಿದೆ.
ಈಗ ಹೌದು, ಹದಿನಾರರಿಂದ ಇಪ್ಪತ್ತು ಕೋಟಿವರೆಗೂ ಖರ್ಚಾಗ್ತಾ ಇದೆ.
Chitraloka Chitraloka.